ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಗುಂಡಿಗೆಕಾಯಿ ಮತ್ತು ಲಿವರ್ ಎರಡೂ ಕೂಡ ಮಿಕ್ಸ್ ತಗೊಬಂದಿದ್ದೆ. ಇದ್ರದ್ದು ಸ್ವಲ್ಪ ಫ್ರೈ ಅಥವಾ ಸಾಂಬಾರು ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಕಟ್ ಮಾಡ್ಕೊತಾ ಇದ್ದೆ. ನಾನು ಮಧ್ಯಾಹ್ನನೇ ತೊಗೊಬಂದೆ, ಬಟ್ ನೈಟಿಗೆ ಮಾಡ್ಕೊಳ್ಳೋಣ ಅಂತೇಳಿ ಅದು ನನಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿದ್ದೆ. ಅದು ಹಾಗಾಗಿ ಹೇಗಿರುತ್ತೋ ಅದೇ ದಪ್ಪ ದಪ್ಪ ಥರನೇ ಹಾಕಿರ್ತಾರಲ್ವ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನ್ ವೆಜ್ ಪೀಸಸ್ ಯಾವಾಗಲೂ ಕೂಡ ಸಣ್ಣ ಸಣ್ಣದಾಗಿದ್ರೇ ಚೆಂದ. ನಾನು ಕೂಡ ಅದೇ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ತೊಳ್ಕೊತಾ ಇದ್ದೆ. ತೊಳ್ಕೊಬೇಕಾದ್ರೆ ಸುಣ್ಣ ಮತ್ತು ಅರಿಶಿಣನ ಎರಡನ್ನೂ ಕೂಡ ಹಾಕಿ ಚೆನ್ನಾಗಿ ತೊಳ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಅದ್ರಲ್ಲಿ ಏನಾದರೂ ಗಲೀಜು ಬೇರೆ ಥರ ಏನಾದರೂ ಇತ್ತಪ್ಪ ಅಂತಂದರೆ ನೀಟಾಗಿ ಕ್ಲೀನ್ ಆಗುತ್ತೆ. ಈ ಒಂದು ಗುಂಡಿಗೆಕಾಯಿ ಮತ್ತು ಲಿವರ್ಗೆ ಒಂದಷ್ಟು ಜನ ಫ್ಯಾನ್ಸ್ ಇದ್ದರೆ ಒಂದಷ್ಟು ಜನ ಅದನ್ನು ಇಷ್ಟನೇ ಪಡೋದಿಲ್ಲ. ಅದು ಅಂತಂದರೆ ವ್ಯಾನ್ ಥರದವರು ಇರ್ತಾರೆ, ಕೆಲವರು ಅಂತಂದರೆ ಗುಂಡಿಗೆಕಾಯಿ ಅಂತ ತಗೊಳ್ಳೋರು ಇರ್ತಾರೆ. ಸೊ ನಾವು ಇದರಲ್ಲಿ ಇಷ್ಟಪಡೋ ಗುಂಪಿಗೆ ನಾವು ಸೇರ್ಕೋತೀವಿ. ನಾನು ಇದನ್ನು ಮಾಡಿ ಸುಮಾರು 4 ವರ್ಷದ ಹಿಂದೆ ನಾನು ಬೆಂಗಳೂರಲ್ಲಿ ಇದ್ದಾಗಲೇ ಇದನ್ನು ಮಾಡಿದ್ದು. ನಾವು ಊರಿಗೆ ಹೋದ್ಮೇಲೆಲ್ಲ ಮಾಡಿಕೊಂಡೇ ಇರಲಿಲ್ಲ. ಸೊ ನನಗೆ ವಾರ ವಾರ ಬರೀ ಯಾವಾಗಲೂ ಚಿಕನೇ ತಿನ್ನೋದು, ಬರೀ ಮಟನೇ ತಿನ್ನೋದು ಅದು ಹಂಗಿರಲ್ಲ. ಒಂದೊಂದು ಸರಿಗೆ ಒಂದೊಂದು ಥರ ವೆರೈಟೀಸ್. ಅದೊಂದು ಚಿಕನ್ ಒಂದು ವಾರ ಆದರೆ ಮಟನ್ ಒಂದು ವಾರ, ಒಂದು ವಾರ ಅದು ಫಿಶ್ ಒಂದು ವಾರ, ಈ ಥರ ವೆರೈಟಿ ವೆರೈಟಿ ಏನಾದರೂ ಡಿಫ್ರೆಂಟ್ ಆಗಿರಬೇಕು. ನನಗೆ ಆ ಥರ ಇಷ್ಟ ಆಗುತ್ತೆ. ಸೊ ಅದನ್ನು ಚೆನ್ನಾಗೇ ತೊಳೆದು ನೀರು ಸೋರ್ಲಿ ಅಂತ ಸಪ್ರೇಟ್ ಇಟ್ಕೊಂಡು ಈ ಕಡೆ ಮಸಾಲೆಗೆ ಅಂತೇಳಿ ಒಂದು 4-5 ಎಸಳು ಬೆಳ್ಳುಳ್ಳಿ, ಒಂದು ಕಾಲು ಈರುಳ್ಳಿ, ಒಂದು 4-5 ಹಸಿರು ಮೆಣಸಿನ್ಕಾಯಿ, ಮತ್ತು ಹುರ್ಗಡ್ಲೆ, ತೆಂಗಿನಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು ಹುಳಿ ಇಷ್ಟನ್ನು ಕೂಡ ಇಟ್ಕೊಂಡೆ. ಇಲ್ಲಿ ನೋಡಿ ನಮ್ಮ ಪುಟ್ಟ ಅಂಗಡಿ ಸಾಮಾನೆಲ್ಲ ಹೇಗೆ ಇಟ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು ಅವನು ಅವನ ಪಾಡಿಗೆ ಅವ್ನು ಆಟ ಆಡ್ಕೋತಾ ಇದ್ದ. ನಾನು ಈ ಕಡೆ ಮಸಾಲೆಗೆ ಅಂತ ಹೇಳ್ಬಿಟ್ಟು ಎಲ್ಲ ಐಟಮ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ. ಹಾಗೆ ಈ ಕಡೆ ಬಾಣಲಿ ಇಟ್ಕೊಂಡು ಆ ಮಸಾಲೆ ಎಲ್ಲನೂ ಕೂಡ ಡ್ರೈ ಫ್ರೈ ಮಾಡ್ಕೋತೀನಿ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡು ನಾನು ಏನೆಲ್ಲ ಇಟ್ಕೊಂಡಿದ್ದೆ ಮಸಾಲೆ ಪದಾರ್ಥಗಳು ಎಲ್ಲನೂ ಕೂಡ ತಳ ಇಳಿದೇ ಇರೋ ರೀತಿ ಕಡಿಮೆ ಫ್ಲೇಮಲ್ಲಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸೊ ಈ ಥರ ಮಾಡ್ಕೊಳ್ಳೋದ್ರ ಉದ್ದೇಶ ಇಷ್ಟೇನೆ, ಹಸಿ ವಾಸನೆ ಹೋಗೋದು, ಜೊತೆಗೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ನಾನು ಸಾಮಾನ್ಯವಾಗಿ ಯಾವಾಗಲೂ ಇದು ಫ್ರೈನೇ ಮಾಡ್ಕೋತಾ ಇದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮಾಮೂಲಿ ಪೌಡ್ರುಗಳೇ ಬರುತ್ತಲ್ವ, ಚಿಕನ್ ಮಸಾಲ, ಗರಂ ಮಸಾಲ, ಮತ್ತು ಇದು ಮಟನ್ ಸಾಂಬಾರು ಪುಡಿ ಮನೇಲಿ ಏನಾದರೂ ಮಾಡಿಸಿದ್ರೆ ಇಷ್ಟು, ಅರಿಶಿನ ಪುಡಿ ಮತ್ತು ಧನಿಯಾ ಪುಡಿ ಇಷ್ಟನ್ನು ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡು ಇಷ್ಟು ಹಾಕ್ಕೊಂಡು ನಮಗೇನಾದರೂ ಗ್ರೇವಿ ಬೇಕಂದರೆ ಸ್ವಲ್ಪ ನೀರು ಹಾಕೋಬೋದು, ಇದ್ರೆ ನೀರು ಚೆನ್ನಾಗಿ ಬಿಡ್ಕೊಳ್ಳುತ್ತೆ, ನೀರೇನು ಜಾಸ್ತಿ ಹಾಕೋ ಆಗಿರೋದಿಲ್ಲ. ಇಷ್ಟು ಹಾಕ್ಕೊಂಡ್ರೆ ಫ್ರೈ ರೆಡಿ ಆಗಿಬಿಡ್ತಿತ್ತು. ಬಟ್ ನಾನು ಸ್ವಲ್ಪ ಸಾಂಬಾರು ಥರ ಆಗಲಿ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಮಸಾಲೆ ಹಾಕ್ಕೊಂಡು ನಾನು ಮಾಡ್ಕೋತಿರೋದು. ಈ ಮಸಾಲೆ ಹುರ್ಕೋಬೇಕಾದ್ರೆ ಇದ್ರ ಜೊತೆಗೇನೆ ಪೌಡ್ರುಗಳೇನಿದೆ ಪೌಡ್ರುಗಳನ್ನೂ ಕೂಡ ಆ ಮಸಾಲೆನಲ್ಲೇ ಡ್ರೈ ಫ್ರೈ ಮಾಡ್ಕೋತಾ ಇದ್ದೀನಿ. ಹೇಳಿದ್ನಲ್ಲ ನಾನಾಗಲೇ ಹಸಿ ವಾಸನೆ ಹೋಗುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಮತ್ತು 1 ಟೇಬಲ್ ಸ್ಪೂನ್ ನಾನು ಸ್ವಲ್ಪ ಬೇಳೆ ಸಾಂಬಾರು ಪುಡಿ ಕೂಡ ಹಾಕೋತಾ ಇದ್ದೀನಿ. ನಮ್ಮದು ಬೇಳೆ ಸಾಂಬಾರು ಪುಡಿ ಖಾರ ಇಲ್ಲ, ಹಂಗಾಗಿ ನಾನು ಅಷ್ಟು ಹಸಿರು ಮೆಣಸಿನ್ಕಾಯಿನ ಬಳಸ್ಕೊಂಡೆ. ನಿಮಗೇನಾದರೂ ಒಂದು 4-5 ಮೆಣಸು ಬೇಕು ಅಂದ್ರೂ ಕೂಡ ಮೆಣಸು ಕೂಡ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲ ಪೆಪ್ಪರ್ ಪೌಡ್ರ್ ಇದ್ದರೆ ಅರಿಶಿನ ಪುಡಿ ಹಾಕೊಂಡು ಹುರಿತಾ ಇರ್ತಿರಲ್ಲ ಆ ಟೈಮಲ್ಲೇ ಹಾಕೊಳ್ಳಿ. ಹಾಗೆ ನಾನು ಹುಚ್ಚೆಳ್ಳು ಪುಡಿ ಇತ್ತಲ್ವ ಅದನ್ನು ಕೂಡ ನಾನು ಸೇರಿಸ್ಕೊತಾ ಇದ್ದೆ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಒಂದು ಕಡೆ ಮಸಾಲೆ ಆರಲಿ ಅಂತೇಳಿ ಒಂದು ಪ್ಲೇಟ್ಗೆ ಹಾಕಿಟ್ಬಿಟ್ಟು ಅದೇ ಬಾಂಡಿಗೆನೆ ನಾನು ಒಂದು ಅರ್ಧ ಸ್ಪೂನ್ ಅಥವಾ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಚೆನ್ನಾಗಿ ತೊಳೆದಿಟ್ಕೊಂಡಿರುವಂತಹ ಗುಂಡಿಗೆಕಾಯಿ ನಾವು ಮನೆಗೆ ತಗೊಬಂದಾಗ ತುಂಬ ಚೆನ್ನಾಗೇ ತೊಳ್ಕೊಬೇಕು ಫ್ರೆಂಡ್ಸ್. ಇದನ್ನೆಲ್ಲ ನೀಟಾಗಿ ನಾವು 2 ಸರಿ ಇಲ್ಲ 3 ಸರಿ ಚೆನ್ನಾಗಿ ತೊಳ್ಕೊಂಡು ಅದನ್ನು ನಾನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಅದಕ್ಕೆ ಅರಿಶಿನ ಪುಡಿ ನೋಡಿ ನಾನು ಜಾಸ್ತಿನೇ ಹಾಕೊಂಡು ವಾಶ್ ಮಾಡಿಕೊಂಡೆ, ಅದಕ್ಕೆ ಆ ಕಲರ್ ಹಂಗಂಗೆ ಕಾಣಿಸ್ತಾ ಇದೆ. ನಾನು ಊರಿನ ಒಂದು ಮೀಡಿಯಂ ಫ್ಲೇಮ್ಗಿಂತ ಒಂಚೂರು ಮುಕ್ಕಾಲು ಭಾಗ ಇಟ್ಕೊಂಡು ಚೆನ್ನಾಗಿ ಅದನ್ನು ಹುರ್ಕೋತಾ ಇದ್ದೀನಿ. ಈ ಟೈಮಲ್ಲಿ ಚೆನ್ನಾಗಿ ಹುರ್ಕೊಂಡ್ರೆ ಆಲ್ಮೋಸ್ಟ್ ಇದರಲ್ಲೇ ಒಂದಷ್ಟು ಬೆಂದೋಗ್ಬಿಡುತ್ತೆ. ಹಾಗೆ ಅರಿಶಿನ ಪುಡಿ ಕೂಡ ಸೇರಿಸ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತೀನಿ. ನಾವು ಆಲ್ಮೋಸ್ಟ್ ಹೇಗೆ ಅಂತಂದರೆ ನಾನ್ ವೆಜ್ ಸಾಂಬಾರುಗಳಿಗೆಲ್ಲ ಒಗ್ಗರಣೆನಲ್ಲೇ ಉಪ್ಪನ್ನ ಕರೆಕ್ಟಾಗಿ ಹಾಕೋಬಿಡ್ಬೋದು, ಮಧ್ಯದಲ್ಲಿ ಸಾಂಬಾರಿಗೆಲ್ಲ ಹಾಕೋ ಅಗತ್ಯ ಇರೋದಿಲ್ಲ. ಯಾಕಂದರೆ ಈ ಟೈಮಲ್ಲಿ ಅದು ಉಪ್ಪನ್ನ ಚೆನ್ನಾಗಿ ಹಿಡಿಯುತ್ತೆ. ನೀವು ನೋಡ್ತಾ ಇರ್ಬೋದು ಒಂದು 5 ನಿಮಿಷಕ್ಕೆಲ್ಲ ಅದು ಚೆನ್ನಾಗಿ ಆಲ್ರೆಡಿ ಅದು ಲಿವರ್ ಎಲ್ಲ ಚೆನ್ನಾಗಿ ಬೆಂದು ಹೋಗ್ತಾ ಇದೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ. ನೀರು ನಾನು ಸ್ವಲ್ಪ ಕೂಡ ಹಾಕಿಲ್ಲ, ನೀರಂತೂ ಚೆನ್ನಾಗಿ ಬಿಟ್ಕೋತಾ ಇದೆ. ಹಾಗೆ ನಾನು ಚಾಕುನು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ. ಸೊ ಇದನ್ನ ಇಷ್ಟಪಡೋರು ಭಾಳ ಮಂದಿ ಇರ್ತಾರೆ, ಇಷ್ಟಪಡದೇ ಇರೋರು ಇರ್ತಾರೆ. ಮಸಾಲೆ ಅಂತೂ ನುಣ್ಣಗೆ ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದೆ. ಇದೇ ಥರ ರುಬ್ಕೋಬೇಕು ಯಾವಾಗಲೂ ನಾನ್ ವೆಜ್ ಸಾಂಬಾರ್ಗೆ. ನೋಡಿ ಚೆನ್ನಾಗಿ ಇಟ್ಕೊಳ್ಳುತ್ತೆ. ನಾನು ಸಾಂಬಾರು ಥರ ಬೇಕು ಅಂತಂದೆ ಅಲ್ವಾ, ಒಂದು ಕಡೆ ನೀರು ಕುದಿಯೋದಕ್ಕೆ ಇಟ್ಕೊಂಡಿದ್ದೆ, ಬಿಸಿ ನೀರು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಆ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ. ಚೆನ್ನಾಗಿ ಬರುತ್ತೆ ಈ ಥರ ಎಲ್ಲ. ನಾನು ಉಪ್ಪನ್ನ ಮತ್ತೆ ಸೇರಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಒಗ್ಗರಣೆನಲ್ಲೇ ನಾನು ಕರೆಕ್ಟಾಗಿ ಉಪ್ಪು ಹಾಕಿದ್ದೆ. ನಿಮಗಿಲ್ಲಿ ನೀರೇನಾದರೂ ಜಾಸ್ತಿ ಅಂತ ಅನ್ನಿಸ್ತಿರ್ಬೋದು, ಆದರೆ ನೋಡಿ ನೀವು ಅದು ಬೇಯ್ತಾ ಬೇಯ್ತಾ ಚೆನ್ನಾಗಿ ನೀರೆಲ್ಲ ಹಿಡ್ಕೊಂಡ್ಬಿಡುತ್ತೆ. ಹಾಗೆ ಒಂದು ಕಡೆ ಸಾಂಬಾರ್ದೆಲ್ಲ ರೆಡಿ ಆಗಿತ್ತು, ಅದು ಮಳ್ಳೋದಿಕ್ಕೆ ಅಂತ ಇಟ್ಬಿಟ್ಟು ಮುದ್ದೆಗೂ ಕೂಡ ಇಟ್ಕೊತಾ ಇದ್ದೆ. ನಾನು ಜರಡಿ ಹಿಡ್ದೆ ಇಟ್ಕೊಂಡೆ ಮೊನ್ನೆ ರಾಗಿ ಹಿಟ್ಟೆಲ್ಲ, ಆದರೂ ಯಾಕೋ ಅಷ್ಟು ಕಂಫರ್ಟಬಲ್ ಅನಿಸ್ಲೇ. ಬಟ್ ಏನು ಡಸ್ಟ್ ಬೇರೆ ಥರದ ಕಸ ಎಲ್ಲ ಏನೂ ಇಲ್ಲ. ಆದರೂ ಕೂಡ ಒಂದ್ಸರಿ ಈಗ ಜರಡಿ ಹಿಡ್ಕೊಂಡೆ ಹಾಕೋತೀನಿ ಹಾಕೋಬೇಕಾದ್ರೆ. ಹಾಗೆ ನಾನು ಚಾಕ್ನ ಚೆನ್ನಾಗಿ ಕಾಯಿಸ್ಕೊಂಡಿದ್ದೆ. ಇವಾಗ ನಾನು ಇದನ್ನು ಚೆನ್ನಾಗಿ ಹಚ್ಕೋತಿದ್ದೀನಿ. ಅಂದರೆ ಕಣ್ಣೆಸರಾಗೋದು, ನೆಗೆಟಿವ್ ಎನರ್ಜೀಸು ಏನೋ ಈ ಥರ ಒಂದು ಹೇಳ್ತಾರೆ. ಮತ್ತು ಇನ್ನೊಂದು ವೈಜ್ಞಾನಿಕವಾದ ಕಾರಣ ಕೂಡ ಇದೆ ಇದಕ್ಕೆ, ಪರ್ಟಿಕ್ಯುಲರಾಗಿ ನನಗೆ ಗೊತ್ತಿಲ್ಲ, ನೆಕ್ಸ್ಟು ತಿಳ್ಕೊಂಡು ಅದನ್ನು ಕೂಡ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಇದೆಲ್ಲ ಆಯಿತು, ನೋಡ್ತಾ ಇರ್ಬೋದು ನೀವು ಸಾಂಬಾರು ಹೇಗಾಗಿದೆ ಅಂತೇಳಿ. ಇವಾಗ ಹಿಂಗೆ ಅನ್ನಿಸ್ತಿದೆ ಫ್ರೆಂಡ್ಸ್. ನಾನು ಬೆಳಗ್ಗೆಗೂ ಕೂಡ, ಈಗ ನೈಟ್ ಅಲ್ವಾ, ಬೆಳಗ್ಗೆಗೆ ಹೇಗಿರುತ್ತೆ ಅಂತೇಳಿ ಅದನ್ನು ಕೂಡ ತೋರಿಸ್ತೀನಿ. ಅಂದರೆ ಅಷ್ಟು ಗಟ್ಟಿ ಆಗಿಬಿಡುತ್ತೆ ಸಾಂಬಾರು, ಇಷ್ಟೊಂದು ತೆಳ್ಳೆ ಥರ ಅನಿಸಲ್ಲ. ಈಗಲೂ ಏನಾದ್ರು ತೆಳ್ಳೆ ಇಲ್ಲ, ವಿಡಿಯೋದಲ್ಲಿ ಹಂಗೆ ಅನ್ನಿಸ್ತಾ ಇರ್ಬೋದು, ಕರೆಕ್ಟಾಗಿದೆ. ಸೊ ಒಂದು ಕಡೆ ಮುದ್ದೆಗೂ ಕೂಡ ಆಗಿತ್ತು, ಮುದ್ದೆ ಚೆನ್ನಾಗಿ ಬೇಯ್ತಾ ಇತ್ತು, ಅದು ಉಬ್ಬೆಲ್ಲ ಚೆನ್ನಾಗಿ ಬರ್ತಾ ಇತ್ತು. ನಮ್ಮದು ಕೆಂಪರಾಗಿರೋದ್ರಿಂದ ಕಲರ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟು ಮುದ್ದೆ ಹೇಗೆ ಅಂತಂದರೆ ನಾವು ಎಷ್ಟು ಚೆನ್ನಾಗಿ ಒಣಸ್ಕೋತೀವೋ ಅಷ್ಟು ಸಾಫ್ಟಾಗಿ ಬರುತ್ತೆ ಮುದ್ದೆ. ಇಲ್ಲ ಅಂತಂದರೆ ಸುಮ್ಮನೆ ಒಂದ್ಸರಿ ಸುಮ್ಮನೆ ಹಿಂಗೆ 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 ಮಾಡ್ಬಿಟ್ಟು ಹಾಕೋತೀನಿ ಅಂದರೆ ಮುದ್ದೆ ಅಷ್ಟು ನೈಸಾಗೂ ಬರಲ್ಲ, ಚೆನ್ನಾಗಿ ಬೇಯೋದಿಲ್ಲ. ನಾವೆಷ್ಟು ಸರಿ ನಾನು ಇವಾಗ ಹೆಂಗೆ ಮಾಡ್ತಾರ ಮಾಡ್ಕೊಂಡಷ್ಟು ತುಂಬ ಚೆನ್ನಾಗಿ ಬರುತ್ತೆ. ದೊಣ್ಣೆಲಿ ಮಾಡ್ಕೊಂಡಾದ್ರೂ ಅಷ್ಟೇ, ಸೌಟಲ್ಲಿ ಮಾಡ್ಕೊಂಡ್ರು ಅಷ್ಟೇ. ನೀವು ನೋಡ್ತಾ ಇರ್ಬೋದು. ಸೊ ಇಬ್ಬರಿಗೆ, ನನಗೆ ನಮ್ಮ ರಾಜ ಕೂಡ ಬಂದಿದ್ದ ಇವತ್ತು. ನಮ್ಮ ಪುಟ್ಟನಿಗೆ ರೈಸ್ ಇತ್ತು ಸ್ವಲ್ಪ, ನಾವಿಬ್ಬರಿಗೆ ಅಂತೇಳಿ ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿಕೊಂಡೆ
ಊಟ ಕೂಡ ರೆಡಿ ಆಯಿತು. ಆಲ್ಮೋಸ್ಟ್ ಯಾವಾಗಲೂ ನಾನ್ ವೆಜ್ ಸಾಂಬಾರುಗಳಿಗೆ ಅಂದರೆ ಚಿಕನು ಮಟನ್ಗಳಿಗೆ ಕಾಂಬಿನೇಷನು ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿಕೊಂಡು ಈರುಳ್ಳಿ, ಸೌತೆಕಾಯಿ ಮತ್ತು ನಿಂಬೆಹಣ್ಣು ಇಷ್ಟು ಇಟ್ಕೊಂಡ್ರಂತೂ ಇದಕ್ಕೆ ಮುಂದೆ ಯಾವುದೂ ಇಲ್ಲ. ಬೇರೆದೆಲ್ಲ ಕಾಂಬಿನೇಷನ್ ಆಗುತ್ತೆ, ಚಪಾತಿ ಮಾಡ್ಕೊಳ್ಳೋದು, ದೋಸೆ ಮಾಡ್ಕೊಳ್ಳೋದು, ಬಟ್ ಆದ್ರೂ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಬಿಸಿ ಸಾಂಬಾರು ನಾನು ಇದು ಹೇಳ್ದಲ್ಲ, ಇಷ್ಟು ಹಾಕೊಂಡು ತಿಂದ್ರಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಿಸಿ ಬಿಸಿ ಇದ್ದಾಗಲೇ ಚೆಂದ. ಮತ್ತು ನಾನ್ ವೆಜ್ಗಳೆಲ್ಲ ಹೇಗೆ ಅಂದರೆ ಸಾಂಬಾರುಗಳು ತಂಗ್ಳಿಗೂ ಕೂಡ ಚೆನ್ನಾಗಿರುತ್ತೆ. ಇತ್ತೀಚೆಗೆ ನಮ್ಮ ಪುಟ್ಟ ಕೂಡ ಇಷ್ಟಪಟ್ಟು ತಿಂತಾನೆ ನಾನ್ ವೆಜ್ ಎಲ್ಲ. ಫಸ್ಟೆಲ್ಲ ಊರಲ್ಲಿದ್ದಾಗ ಇಲ್ಲ ಅವನು, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಕತೆ. ಇನ್ನೊಂದು ಕತೆ ಜೊತೆಗೆ ನಾಳೆ ಸಿಗ್ತೀನಿ. ಅದಕ್ಕೂ ಮುಂಚಿತವಾಗಿ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.